ಟೈರ್ ನೋಡಿದ್ರೆ ಇದ್ರಾಗ ಅಪೋಲೋ ಟೈರ್ ಕೊಟ್ಟಾರ. ಟೈರ್ ಸೈಜ್ ಏನೈತಪ್ಪ ಅಂದ್ರೆ ಇದು ಟೋಟಲ್ 5 ಬೋಲ್ಟಿನ ಗಾಡಿ ಐತಿ ಇದು. 5 ಬೋಲ್ಟಿನ ಗಾಡಿ ಅಂದ್ರೆ ಟೈರ್ ಸೈಜ್ ಇಲ್ಲಿ ಐತಿ ನೋಡ್ರಿ, 215/75 R15 LT ಅಂತಂತ. ಡೋರ್ ರಿಮೋಟ್ ಕಂಟ್ರೋಲ್ ಐತಿ ಪೂರ ಇದು ಡೋರ್. ನೋಡ್ರಿ ಇಲ್ಲೆಲ್ಲ ಪೂರ ಇಲ್ಲೇ ಬಾಟಲ್ ಇಡೋದೈತಿ, ಎರಡು ಸ್ಪೀಕರ್ ಗೇರ್ ಐತಿ ಇದು ಪೂರ ನೋಡ್ಬೋದು. ಇಲ್ಲೇ ಮೀಟ್ರ್ ಸೇಮ್ ಅಶೋಕ್ ಲೇಲ್ಯಾಂಡ್ ಗಾಡಿದ ಎಲ್ಲ ಸೇಮ್ ಐತಿ. ಆದ್ರೆ ಸ್ಟೇರಿಂಗ್ ಮಾತ್ರ ಇದೊಂದು ಸ್ವಲ್ಪ ದೊಡ್ಡದು ಅನ್ಸತೈತಿ, ಯಾಕಂದ್ರೆ ರೆಗ್ಯುಲರ್ ಇದು ಹಂಗೆ ಇರ್ಬೇಕು. Back to my channel. ಈಗ ನಾ ಎಲ್ಲಿದ್ದೇನಪ್ಪ ಅಂದ್ರೆ ನಾನು ನಿನ್ನೆನ ಗಾಡಿ ತುಂಬ್ಕೊಂಡ್ ಬಂದಿದ್ದೆ ಇಲ್ಲಿ ಕಾರವಾರ ಅನ್ಲೋಡ್ ಮಾಡೋಕೆ. ಅನ್ಲೋಡ್ ಅಂತೂ ಮಾಡಿಲ್ಲ ಇನ್ನೂ. ಟೈಮಿಗೆ ಎಷ್ಟಾಗೈತೆ ಅಂದ್ರೆ 7:10 ಆಗೈತಿ. ಅದಕ್ಕೆ ನಿಮಗೆ ಅಲ್ಲಿ ಮಟ್ಟ ಒಂದು ಗಾಡಿ ರಿವ್ಯೂ ಮಾಡಿದ್ರ ಅಂತೇಳಿ ರಿವ್ಯೂ ಮಾಡತ್ತೇನೆ ಈಗ. ನೋಡಿರಿ ಗಾಡಿ ರಿವ್ಯೂ ಹೆಂಗೆ ಆಕೈತೆ ಅಂತೇಳಿ ಹೇಳ್ರಿ. ಯಾವ ಗಾಡಿ ರಿವ್ಯೂ ಬೇಕು ಅದನ್ನು ಕಮೆಂಟ್ ಮಾಡಿರಿ. ಆದ್ರೆ ನನ್ನ ಕೈಲಿ ಆದ್ರೆ ಟ್ರೈ ಮಾಡ್ತೀನಿ ರಿವ್ಯೂ ಮಾಡೋಕೆ ಚಲೋತಂಗೆ. ನೋಡ್ರಿ ಈಗ ಈ ಗಾಡಿ ಹಿಂಗೈತಿ. ಸೀದಾ ಗಾಡಿ ಕಡೆ ಮತ್ತು ನಮ್ಮ ಗಾಡಿ ಕಡೆ ಎರಡು ಅಲ್ಲಿ ಅದಾವು ಆಜು ಬಾಜು. ಬರ್ರಿ ಹೋಗೋಣ ಅಲ್ಲಿಗೆ. ನೋಡ್ರಿ ನಾವು ಇವತ್ತು ರಿವ್ಯೂ ಮಾಡಾಕತ್ತಿದ್ದು ಇದ ಗಾಡಿ ಅಶೋಕ್ ಲೇಲ್ಯಾಂಡ್. ಅಶೋಕ್ ಲೇಲ್ಯಾಂಡ್ ಮತ್ತು ಅದ್ರಾಗ ದೊಡ್ಡ ಗಾಡಿ ಇದೆ, ಅದ್ರ ಬಾಜು ಇರೋದ ನಮ್ಮ ಗಾಡಿ. ಯಾಕಂದ್ರೆ ಇದು ಯಾವ ಅಂಗಡಿ ಖಾಲಿ ಮಾಡಕ್ಕೆ ಬಂದೀವಲ್ಲ ಅವ್ರದ ಮಾಲಕರದ ಇದೆ ಅದ ಗಾಡಿ. ಅವರಿಗೆ ಫೋನ್ ಮಾಡಿದ್ವಿ, ಇಲ್ರಿ ನಮ್ದ ಗಾಡಿ ಅದ ನೀವು ಬೇಕಾದ್ರೆ ಮಾಡ್ರಿ ಅಂತಂದ್ರೆ. ಯಾವ ಗಾಡಿಪ್ಪ ಅಂದ್ರೆ ಇದು ಅಶೋಕ್ ಲೇಲ್ಯಾಂಡ್ ಬಡ ದೋಸ್ತ I5 XL ಅಂತಂತ ಹೇಳಿ. ಬರ್ರಿ ಈಗ ಇದ್ರದ ಇಂಜನಿಂದ ಏನೇನು ತಾನ ಐತಿ ಎಲ್ಲ ಹೇಳ್ತೇನೆ ನಿಮಗೆ. ಒಂದ್ಸಲ ಪೂರ ರೌಂಡ್ ಅಪ್ ನೋಡಿಬಿಡ್ರಿ ಗಾಡಿ ಹೆಂಗೈತೆ ಅಂತಂತೇಳಿ. ಇಲ್ಲೇ ನೋಡ್ರಿ ಪೂರ ಡೋರಿಗೆಲ್ಲ ಈ ಟೈಪ್ ಹೆಸರು ಐತಿ, ನೀವು I5 XL ಅಂತಂತೇಳಿ. ಬಡ ದೋಸ್ತ. ಬಾಡಿ ಮಾತ್ರ ಭಾಳ ದೊಡ್ಡದು ಕೊಟ್ಟಾನ. ಇದ್ರದ್ದೆಲ್ಲ ಹೇಳ್ತೇನೆ ನಿಮಗೆ ಈಗಾಗಲೇ ಇಂದರ್ಸಕ್ಕೆ ಸ್ಪೆಸಿಫಿಕೇಷನ್ ಏನೇನೈತಿ, ಬಾಡಿ ಎಷ್ಟೈತಿ, ಇಂಜನ್ ಎಷ್ಟೈತಿ ಅಂತಂತೇಳಿ ಎಲ್ಲ ಹೇಳ್ತೇನೆ. ಇದ ನೋಡ್ರಿ ಈ ಟೈಪ್ ಕಾಣ್ತೈತಿ ಪೂರ ರೌಂಡ್ ಶೇಪ್ ಗಾಡಿ. ಆದ್ರೆ ಈ ಸಲ ಎಲ್ಲ ಭಾಳ ಚೇಂಜ್ ಮಾಡ್ಯಾನ. ಆದ್ರೆ ಚಸಿ ಮಾತ್ರ ಈ ಸಲ ಭಾರಿ ದಪ್ಪ ಕೊಟ್ಟಾರ, ಅದನ್ನು ಹೇಳ್ತೇನೆ ನಿಮಗೆ. ಎಲ್ಲ ಪೂರ ಗಾಡಿದೆ ನೋಡ್ರಿ ಹೆಂಗೈತಿ. ಅದ್ರ ಬಾಜುನೂ ನಮ್ಮ ಗಾಡಿ ಲೋಡ್ ಗಾಡಿ ಐತಿ ನೋಡ್ರಿ ಅಲ್ಲಿ. ಇದು ಡೀಸೆಲ್ ಟ್ಯಾಂಕು ದೊಡ್ಡದು ಕೊಟ್ಟಾರ, ಎಲ್ಲ ದೊಡ್ಡದು ಕೊಟ್ಟಾರ. ಆದ್ರೆ ಇದು AC ಗಾಡಿ ಐತಿ ನಾನ್ AC ಗಾಡಿ ಐತಿ ನಾವು ನೋಡಿಲ್ಲ. ಯಾಕಂದ್ರೆ ಇದ್ರ ಚಾವಿ ಸದ್ಯಕ್ಕೆ ಈಗ ನಮ್ಮ ಕಡೆ ಇಲ್ಲ, ಅವ್ರು ಬಂದ ಮ್ಯಾಗ ಚಾವಿ ಕೊಡ್ತಾರ. ಇದು ನಾನ್ AC ಐತಿ AC ಐತಿ, ಒಟ್ಟು ಗ್ಲೋವರ್ ಅಂತೂ ಅದಾವೆ. ನೋಡೋಣ ಅವ್ರು ಬಂದ ಮ್ಯಾಗ ಚಾವಿ ಇಸ್ಕೊಂಡ್ರ ಆತೆ. ಹಾಗೆ ಬಂದ್ರೆ ಅವರು ಓಪನ್ ಮಾಡಿದ್ರೆ ಗಾಡಿ ಚಾವಿ ಇಸ್ಕೊಂಡೇನಿ. ಈಗ ಬರ್ರಿ ಈಗ ಒಳಗೆ ನೋಡೋಣ. ಅದ್ರ ಗಾಡಿ ಒಳಗೆ ಡೋರ್ ರಿಮೋಟ್ ಕಂಟ್ರೋಲ್ ಐತಿ ಪೂರ ಇದು ಡೋರ್ ನೋಡ್ರಿ ಇಲ್ಲೆಲ್ಲ ಪೂರ ಇಲ್ಲೇ ಬಾಟಲ್ ಇಡೋದೈತಿ, ಎರಡು ಸ್ಪೀಕರ್ ಕುಂದ್ರಸೋದೈತಿ, ಇಲ್ಲೊಂದು ಐತಿ ಅಲ್ಲೊಂದು ಐತಿ ಸ್ಪೀಕರ್ ಕುಂದ್ರಸೋದು. ಸೇಮ್ ಎಲ್ಲ ಮ್ಯಾನ್ಯುವಲ್ ಗ್ಲಾಸ್ ಏರ್ಸೋದು ಇಳಿಸೋದು. ಆದ್ರೆ ಒಳಗೆ ನೋಡ್ರಿ ಇಲ್ಲೇ ಪೂರ ದೊಡ್ಡದೈತಿ. ಒಳಗೆ ಹತ್ತು ತಡ್ರಿ ಇದ್ರೊಳಗೆ. ಅಬ್ಬಾ ಅಬ್ಬಾ, ಎಲ್ಲ ಹಿಡ್ಕೊಳಕದು ಎಲ್ಲ ಭಾರಿ ಮಾಡ್ರಿ ಈ ಸಲ. ಇದು AC ಗಾಡಿ ಅಂತೂ ಅಲ್ಲ, ಬ್ಲೋವರು ಇದ್ರಾಗ ಇಲ್ಲ. ಆದ್ರೆ ಇವು ಕೊಟ್ಟಾರ. ಇವು ಎದಕ್ಕೆ ಕೊಟ್ಟಾರ ಗೊತ್ತಿಲ್ಲ, ಎರಡು ಕೊಟ್ಟಾರ. ಇದೊಂದು ಬಾಕ್ಸ್ ಐತಿ ದೊಡ್ಡದು ಪೂರ. ಈ ಟೈಪ್ ಎರಡು ಕಲರ್ ಒಳಗೆ ಐತಿ. ಈ 5 ಸ್ಪೀಡ್ ಗೇರ್ ಐತಿ ಇದು ಪೂರ ನೋಡ್ಬೋದು ಇಲ್ಲೇ. ಮೀಟ್ರ ಸೇಮ್ ಅಶೋಕ್ ಲೇಲ್ಯಾಂಡ್ ಗಾಡಿದ ಎಲ್ಲ ಸೇಮ್ ಐತಿ. ಆದ್ರೆ ಸ್ಟೇರಿಂಗ್ ಮಾತ್ರ ಇದೊಂದು ಸ್ವಲ್ಪ ದೊಡ್ಡದು ಅನ್ಸತೈತಿ. ಯಾಕಂದ್ರೆ ರೆಗ್ಯುಲರ್ ಇದು ಹಂಗೆ ಇರ್ಬೇಕು, ಆದ್ರೆ ನಮ್ಮದು ಸಣ್ಣದೈತಿ ಗಾಡಿದು. ಇದು ಹ್ಯಾಂಡ್ ಬ್ರೇಕ್, ಇದು ಡಬಲ್ ಸೀಟ್ ಕುಂದ್ರದು. ಇದೊಂದು ಲೈಟ್ ಆನ್ ಆಫ್ ಬಟನ್ ಇಲ್ಲಿ ಐತಿ. ಭಾರಿ ಐತಿ ವಾಕ್ ಥ್ರೂ ಸ್ಪೇಸ್. ಇಲ್ಲೇ ನಮ್ಮಂಗೆ ನಮ್ಮದು ಇಲ್ಲಿ ಐತಿ ಗೇರ್ ಆ್ಯಕ್ಚುಲಿ. ಹ್ಯಾಂಡ್ ಬ್ರೇಕು ಇಲ್ಲೇ ಐತಿ, ಆದ್ರೆ ಇದಕ್ಕೆ ಗೇರ್ ಇಲ್ಲೇ ಡ್ಯಾಶ್ಬೋರ್ಡ್ನಾಗ ಕೊಟ್ಟಾರ ನೋಡ್ರಿ. ಹಿಂಗೈತಿ ಪೂರ. ಇಲ್ಲೇ ಎರಡು ಇವು ಕೊಟ್ಟಾರ ಸನ್ ರೂಫ್. ಈ ಕಡೆಯಿಂದ ಆ ಕಡೆದು ಕೊಟ್ಟಿಲ್ಲ, ಈ ಕಡೆ ಅಷ್ಟೇ ಕೊಟ್ಟಾರ. ಈಗ ನೀವು ನೋಡಾಕತ್ತೀರಿ ಬಡ ದೋಸ್ತ್ i5 ಇದು ಗಾಡಿ. ಇದ್ರದ ಗಾಡಿ ಟೋಟಲ್ ವೇಟ್ 3800 ಕೆಜಿ ಐತಿ ಗ್ರಾಸ್ ವೇಟ್. ಅಂದ್ರೆ ಇದ್ರಾಗ ನೀವು ಲೋಡಿಂಗ್ ಮಾಡ್ಬೋದು 2125 ಕೆಜಿ. ಅಂದ್ರೆ 2 ಟನ್ 125 ಕೆಜಿ ಇದ್ರಾಗ ಗಾಡಿ ಒಳಗೆ ಲೋಡ್ ಮಾಡ್ಕೊಂಡು ಹೋಗ್ಬೋದು. ಈ ಗಾಡಿ ಐತಿ ನಾಲ್ಕು ಟೈರಿಂದ, ಪವರ್ ಐತಿ ಇದ್ರದ 80 HP. ಇದ್ರದ್ದು ಹೆಡ್ಲೈಟ್ ಎಲ್ಲ ಸೇಮ್ ನೋಡಿದ್ರೆ i4 ಏನು i5 ಎಲ್ಲ ನಾರ್ಮಲ್ ಅದಾವಲ್ಲ, ಅದ್ರವು ಅದಾವ. ಹೆಡ್ಲೈಟ್ ಎಲ್ಲ ಸೇಮ್ ಐತಿ, ಗಾಡಿನೂ ಸೇಮ, ಅಗಲಕ್ಕದು ಸೇಮ್ ಐತಿ. ಆದ್ರೆ ಅಗಲಕ್ಕೆ ಒಂದು ಸ್ವಲ್ಪ ಜಾಸ್ತಿ ಐತಿ. ಎಷ್ಟು ಅನ್ನೋದು ಹೇಳ್ತೇನೆ ನಿಮ್ಗೆ. ಎಷ್ಟೈತಿ ನೋಡ್ರಿ ಇದು. ಎಷ್ಟೈತಪ್ಪ ಅಂದ್ರೆ ಪವರ್ 80 HP ಐತಿ. ಮೈಲೇಜ್ ಇದ್ರದ ಶೋರೂಮಿಂದ 13ಲಿಂದ 15 ಹೇಳಕತ್ತಾರ. ಆದ್ರೆ ಇಂಜನ್ ಇದ್ರ 1478 CC ಐತಿ. ಇದ್ರದ ಫ್ಯೂಲ್ ಟ್ಯಾಂಕ್ ಬಂದು ಇಲ್ಲೈತಿ ನೋಡ್ರಿ ಫ್ಯೂಲ್ ಟ್ಯಾಂಕ್. ಇದೆಷ್ಟೈತಪ್ಪ ಅಂದ್ರೆ ಟೋಟಲ್ ಮೊದ್ಲು ಎಲ್ಲ ನಮ್ಮ ಗಾಡಿ ಒಳಗೆ ಅದಾವು 30-35 ಲೀಟ್ರ್. ಆದ್ರೆ ಇದು 50 ಲೀಟ್ರ್ ಐತಿ ಈ ಸಲ ಟ್ಯಾಂಕ್. 50 ಲೀಟ್ರ್ ಕೊಟ್ಟಾರ ಇದನ್ನ ಟ್ಯಾಂಕ್. 50 ಲೀಟ್ರ್ ಟ್ಯಾಂಕ್ ಆತ ಇದು. BS6 engine, 5 speed gear box ಐತಿ ಇದ್ರೊಳಗೆ, ಮ್ಯಾನ್ಯುವಲ್ ಟ್ರಾನ್ಸಾಕ್ಷನ್. ಇದರದ ಟಾರ್ಕ್ ಬಂದು 720 mm ಟಾರ್ಕ್ ಐತಿ. ಟಾಪ್ ಸ್ಪೀಡ್ 80 ಸ್ಪೀಡ್ ಕೊಟ್ಟಾರ. ಆದ್ರೆ ಎಲ್ಲರೂ ಅದಕ್ಕಿಂತ ಜಾಸ್ತಿ ಹೊಡಿತಾರ. ಆದ್ರೆ ಈಗ ಇಲ್ಲಿ ನೋಡ್ರಿ, ಫುಲ್ ಸೇಫ್ಟಿದೆಲ್ಲ ಐತಿ ಇದ್ರಾಗ. ಟೈರ್ ನೋಡಿದ್ರೆ ಇದ್ರಾಗ ಅಪೋಲೋ ಟೈರ್ ಕೊಟ್ಟಾರ. ಟೈರ್ ಸೈಜ್ ಏನೈತಪ್ಪ ಅಂದ್ರೆ ಇದು ಟೋಟಲ್ 5 ಬೋಲ್ಟಿನ ಗಾಡಿ ಐತಿ ಇದು. 5 ಬೋಲ್ಟಿನ ಗಾಡಿ ಅಂದ್ರೆ ಟೈರ್ ಸೈಜ್ ಇಲ್ಲಿ ಐತಿ ನೋಡ್ರಿ, 715/75 R15 LT ಅಂತಂತ ಹೇಳಿ. ದೊಡ್ಡ ಸೈಜ್ ಅಂದ್ರೆ ಐ4ಗೆ ಏನೈತಲ್ಲ ಅದೇ ಟೈರ್ ಸೇಮ್ ಐತಿ. ಮುಂದೂ ಅವು ಕೊಟ್ಟಾರ, ಹಿಂದೂ ಅವು ಅದಾವು. ಮತ್ತು ಇದ್ರೊಳಗೆ ಎಕ್ಸೈಡ್ ಬ್ಯಾಟ್ರಿ ಕೊಟ್ಟಾರ. ಆದ್ರೆ ಇದಕ್ಕೆ ನೋ ಆ್ಯಡ್ ಬ್ಲೂ, ಆ್ಯಡ್ ಬ್ಲೂ ಈ ಗಾಡಿಗೆ ಹಾಕುವಂಗ ಇಲ್ಲ. ಯಾಕಂದ್ರೆ ಮೊದ್ಲಿನ ಗಾಡಿಗೆಲ್ಲ ಒಂದೊಂದು ಸ್ವಲ್ಪ ಗಾಡಿಗೆ ಬಂದಾವು ಆ್ಯಡ್ ಬ್ಲೂ ಹಾಕುವ, ಆದ್ರೆ ಇದಕ್ಕೆ ಆ್ಯಡ್ ಬ್ಲೂ ಇಲ್ಲ. ಇಲ್ಲಿ ನೋಡಿದ್ರೆ ಇಂಡಿಕೇಟ್ರಿಂದ ಇದನ್ನು ಕೊಟ್ಟಾರ ಎಲ್ಲ ಪೂರ.
ನೋಡ್ರಿ, ಫ್ರಂಟ್ ಪಾಟ ಒಟ್ಟ ಟೋಟಲ್ ಐದು ಕೊಟ್ಟಾರ. ಆದ್ರೆ ಹಿಂದೂ ಇದಕ್ಕೆ ಸೇಮ್ ಐದು ಅದಾವ. ಮುಂದೆ ಐದು, ಹಿಂದೆ ಐದು ಕೊಟ್ಟಾರ. ಎಕ್ಸೈಡ್ ಬ್ಯಾಟ್ರಿ ಕೊಟ್ಟಾರ ಚಲೋದು. ಇದು ಏರ್ ಫಿಲ್ಟರ್ ಈ ಕಡೆ ಐತಿ. ಇದು ಇಂಡಿಕೇಟರ್ ಹಜಾರ್ ಲೈಟು ಇಲ್ಲೇ ಐತಿ. ಆದ್ರೆ ಇದು ಸೇಫ್ಟಿ ಗಾರ್ಡ್ ಕೊಟ್ರಲ್ಲ, ಇದು ಮಸ್ತ್ ಕೊಟ್ಟಾರ. ಪೂರ್ವ ದೊಡ್ಡದು, ಇಟ್ಟು ದೊಡ್ಡದು. ಬರ್ರಿ, ಈಗ ಇಲ್ಲೇ ಹಿಂದೆ ಹೋಗೋನು. ಹಿಂದೂ ಸೇಫ್ಟಿ ಗಾರ್ಡ್ ಕೊಟ್ಟಾರ. ಆದ್ರೆ ಇದಕ್ಕೆ ನಾವು ರಾಣೆಬೆನ್ನೂರು ಅದು ಅಲ್ಲಿ ಇಲ್ಲಿ ಅಲ್ಲಿ ಹೋಗಿ ಊಟ ಕಟ್ಟಿಸ್ತಾರಲ್ಲ, ಅವರು ಹಿಂದೆ ಬಂಪರ್ ಕೊಟ್ರಲ್ಲ, ಅದೇ ಟೈಪ ಬಂಪರ್ ಕೊಟ್ಟಾರ ಇದಕ್ಕೆ. ಈ ಬಾಡಿ ಲೆಂತ್ ಅಗಲಕ್ಕೆ ಎಷ್ಟೈತಪ್ಪ ಅಂದ್ರೆ 5 ಫೂಟು 9 ಇಂಚ್ ಐತಿ ಅಗಲ. ಉದ್ದ ಬಂದು 10 ಫೂಟ್ 8 ಇಂಚ್ ಐತಿ ಇದು ಪೂರ. ಹಿಂಗೆ ಉದ್ದಕ್ಕೆ 10 ಫೂಟ್ 8 ಇಂಚ್ ಐತಿ ಪೂರ ಗಾಡಿ ಇದು. ಇಲ್ಲಿ ನೋಡ್ರಿ, ಹಿಂದೂಜ್ ಗ್ರೂಪ್ ಅಂತೇಳಿ ಬ್ಯಾಜಿಂಗ್ ಐತಿ. ಆದ್ರೆ ಈ ಗಾಡಿ ತೊಗೊಂಡಿದ್ದ ನಾ ಇರೋದು ಈಗ ಸದ್ಯಕ್ಕೆ. ಸ್ಟೇಪ್ನಿ ಸೇಮ್ ಇಲ್ಲೇ ಕೊಟ್ಟಾರ. ಆದ್ರೆ ಚಸ್ಸಿ ಮಾತ್ರ ಭಾಳ ಈ ಸಲ ದಪ್ಪ ಕೊಟ್ಟಾರ. ಎಷ್ಟು ದಪ್ಪ ಕೊಟ್ಟಾರ ಅಂದ್ರೆ ಚಸ್ಸಿದ 5 mm ಥಿಕ್ನೆಸ್ ಐತಿ. ಇದೆಲ್ಲ ಇದು ನೋಡತ್ತಿರಲ್ಲ, ಇದೆಲ್ಲ 5 mm ಥಿಕ್ನೆಸ್ ಐತಿ. ಎಲ್ಲ ಕೊಟ್ಟಾರ. ಇಲ್ಲಿ ಇಂಡಿಕೇಟ್ರು, ಈ ಕಡೆ ಇಂಡಿಕೇಟ್ರ್. ಆದ್ರೆ ಈ ಸಲ ಸೇಫ್ಟಿ ಗಾರ್ಡ್ ಇದನ್ನು ಮಾತ್ರ ಭಾರಿ my best ಕೊಟ್ಟಾರ ಈ ಸಲ. ಇವು ರಿವರ್ಸ್ ಗೇರ್ ಸೆನ್ಸರು ಎಲ್ಲ ಅದಾವ ಇಲ್ಲಿ. ಬಾಡಿ ನೋಡ್ರಿ, ಈ ಟೈಪ್ ಐತಿ. ಅಗಲಕ್ಕೆ 5 ಫೂಟು 9 ಇಂಚ್, ಹಿಂಗೆ ಉದ್ದಕ್ಕೆ ಸೀದಾ 11 ಫೂಟ್ ಐತಿ ಇದು. ನಮಗೆ ಈ ಗಾಡಿ ಒಳಗೆ ಬೆಸ್ಟ್ ಅನ್ಸಿದ್ದಂದ್ರೆ 60 ಲೀಟ್ರ್ ಡೀಸೆಲ್ ಟ್ಯಾಂಕ್ ಮತ್ತು ನೋ ಆ್ಯಡ್ ಬ್ಲೂ ಐತಿ ಇದು. ಒಂದೊಂದು ಗಾಡಿಗೆಲ್ಲ ಆ್ಯಡ್ ಬ್ಲೂ ಅದಾವ, ಆದ್ರೆ ಈ ಗಾಡಿಗೆ ಆ್ಯಡ್ ಬ್ಲೂ ಇಲ್ಲ. ಅದೊಂದು ಬೆಸ್ಟ್ ಮಾಡ್ರ. 60 ಲೀಟ್ರ್ ಡೀಸೆಲ್ ಟ್ಯಾಂಕ್ ಕೊಟ್ರಲ್ಲ, ಅದು ಒಂದು ಭಾರಿ ಗ್ರೇಟ್ ಮಾಡ್ದಂಗೆ ಈಗ ಅಶೋಕ್ ಲೇಲ್ಯಾಂಡ್ ಕಂಪ್ನಿ ಒಳಗೆ. ನಾವು ಪ್ಲ್ಯಾನ್ ಮಾಡಕತ್ತೀವಿ ನೆಕ್ಸ್ಟ್ ಇಯರ ಇಲ್ಲ ಇದ ಸಮೀಪ ಒಂದು ಇನ್ನೊಂದು ಸ್ವಲ್ಪ ದಿನದೊಳಗರ ಒಂದು ಗಾಡಿ ತೊಗೋಬೇಕಂತೇಳಿ ಪ್ಲ್ಯಾನ್ ಮಾಡೀನಿ. ಆದ್ರೆ ಈಗ ತೊಗೊಂತೀನೋ ಮತ್ತೇನು ಬೇರೆ ತೊಗೊಂತೀನೋ ನೋಡ್ಬೇಕು. ಯಾಕಂದ್ರೆ ಇದ್ರದ್ದೊಂದು ಪ್ರಾಬ್ಲಮ್ ಐತಿ ಈ ಗಾಡಿದು. ಏನಪ್ಪ ಅಂದ್ರೆ ಇವು ಫ್ರಂಟ್ ಟೈರ್ ಭಾಳ ತಿಂತೈತಿ ಇದು ಗಾಡಿ. ಇದೊಂದು ಪ್ರಾಬ್ಲಮ್ ಈ ಗಾಡಿ ಒಳಗೆ. ಉಳ್ಕಿದ್ದು ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ಭಾರಿ ಐತಿ ಗಾಡಿ. ಆದ್ರೆ ಇಲ್ಲಿ ಐತಿ ನೋಡ್ರಿ ಅಶೋಕ್ ಲೇಲ್ಯಾಂಡ್ ಬಾಜಿಂಗ್ ಇದು ನೀವು ಅಂತಂತೇಳಿ ಇಲ್ಲಿ. ಒಟ್ಟು ಈ ಸಲ ಪೂರ ಗಾಡಿ ಟೋಟಲ್ ಚೇಂಜ್ ಮಾಡ್ರ. ಇಲ್ಲಿ ಐತಿ ನೋಡ್ರಿ ಬಡಾ ದೋಸ್ತ್ i5 XL, ಪೂರ XL ಗಾಡಿ ಇದೆ. 11 ಫೂಟಿಗೆ 4 ಇಂಚ್ ಕಡಿಮೆ ಐತಿ. ಆದ್ರೆ ಇದು 10 ಫೂಟಿನ ಗಾಡಿ ಗೀಡಿ ಎಲ್ಲ ಹೋದಂಗೆ ಆತಿಗಿದ್ರ ಮುಂದೆ. ಈ ಗಾಡಿ ಫ್ರಂಟ್ ಒಳಗೆ ಏನು ಚೇಂಜ್ ಮಾಡಿಲ್ಲ, ಎಲ್ಲ ಇರುವಂಗೆ ನಾರ್ಮಲ್ ಐತಿ. ಆದ್ರೆ ಈ ಸಲ ಮಿರರ್ ಏನೋ ದೊಡ್ಡ ಕೊಟ್ಟಾರ ಇದಕ್ಕೆ. ಇಲ್ಲಿ ನೋಡ್ಬೋದು ನೀವು, ಮಿರರ್ ಒಂದು ಸ್ವಲ್ಪ ದೊಡ್ಡ ಕಂಡಂಗೆ ಕಾಣಕತ್ತಾವು. ನಾವು ಬಡ ದೋಸ್ತಿನ ಅಷ್ಟೇ ಲಕ್ಷ್ಯ ಕೊಟ್ಟ ನೋಡಿಲ್ಲ, ಅದಕ್ಕೆ ಸೇಮ್. ಇಲ್ಲಿ ನೋಡ್ಬೋದು ನೀವು, ಪಾಗ್ಲೆಟ್ ಅದು ಹಾಕ್ಬೋದು, ಒಂದಲ್ಲ ಎರಡೆರಡು ಕುಂದರ್ಸ್ಬೋದು ಈ ಸಲ. ಎರಡೆರಡು ಕುಂದ್ರಸಾಕ ಅನ್ನಕೇನು, ಇದೊಂದು ಬ್ಲ್ಯಾಕ್ ಖಾಲಿ ಐತಲ್ಲ, ಅಲ್ಲಿ ಎಷ್ಟ ಕುಂದಿರ್ತೈತಿ. ಯಾಕಂದ್ರೆ ಅದಷ್ಟ ಕಾಚ ಇದ್ದಿದ್ದೈತಿ. ಇದಕ್ಕೆ ಅಂಕ್ಯಾರ ಕುಂದ್ರಂಗಿಲ್ಲ. ಅದ್ರ ಲೆಫ್ಟರ್ ವೈಟ್ ಕಲರ್ ಅದು ಹಂಗೆ ಇರೋದು. ಅದು ನಂಬರ್ ಪ್ಲೇಟ್ ಇಲ್ಲಿ ಮಾಡ್ಬೋದು. ಬ್ಲ್ಯಾಕ್ ಬಂಪರ್ ಐತಿ. ಆದ್ರೆ ಬಂಪರ್ ಈ ಸಲ ಎಲ್ಲ ಗಾಡಿಗಿನ ಥಿಕ್ನೆಸ್ ಭಾಳ ದಪ್ಪ ಕೊಟ್ಟಾರ ಇದಕ್ಕೆ. ಭಾರಿ ಬೆಸ್ಟ್ ಐತಿ.
ನೀವಿಲ್ಲೇ ನೋಡ್ಬೋದು, ಮೊದ್ಲಿನಕಿನ ಭಾರಿ ದಪ್ಪ ಕೊಟ್ಟಾರ ಈ ಸಲ. ನೋಡ್ರಿ ಇಲ್ಲಿ ಮೆಟಲ್ ಭಾಳ ಅಂದ್ರೆ ಭಾರಿ ದಪ್ಪ ಕೊಟ್ಟಾರ. ನಮಗೆಲ್ಲ ಹಂಗಿಲ್ಲ ಈ ಗಾಡಿವು. ಇಲ್ಲೇ ನೋಡ್ಬೋದು ನೀವು, ಇವು ಹೆಂಗದಾವು, ಅವು ಹೆಂಗದ, ಇದು ಹೆಂಗೈತಿ, ಇದು ಸೌಂಡ್ ಹೆಂಗೆ ಬರ್ತೈತಿ. ಆದ್ರೆ ಇದು ಹೈಪೈ ಇದ್ರ ಸೌಂಡ್ ನೋಡ್ರಿ, ಇದು ಹೆಂಗೆ ಬರ್ತೈತಿ. ಆದ್ರೆ ಫುಲ್ ಈ ಸಲ ಗಟ್ಟಿಮುಟ್ಟು ನಂಬರ್ 1 ಕೊಟ್ಟಾರ ಇದನ್ನು. ಭಾರಿ ಬೆಸ್ಟ್ ಮಾಡ್ಯಾರ ಗಾಡಿ. ಬಾಡಿ ಸೈಜು ಮಾತ್ರ ಎಲ್ಲರಿಗೆ ಲೈಕ್ ಆಗುವಂಥದ್ದು. ಎದಕ್ಕಂದ್ರೆ ಇದು ಆಗಲೇ ಈಗ. ಆದ್ರೆ ಈ ಗಾಡಿ ಸೇಲ್ ಅಂತೂ ಆಕೈತಿ, ಗ್ಯಾರಂಟಿ 100% ಆಕೈತಿ. ಎದಕ್ಕಂದ್ರೆ ಈಗ 407 ಏನು ನೀವು ನೋಡ್ತಿರಲ್ಲ, 407 ಬರ್ತೈತಿ ಗಾಡಿ ಟಾಟಾ ಕಂಪ್ನಿದು. ಅದಕ್ಕೆ ಇದಕ್ಕಂದ್ರೆ ಒಂದು 80-90 ಕೆಜಿ ಅಷ್ಟೇ ಡಿಫ್ರೆನ್ಸ್ ಆತ. 407 ಗಾಡಿ ಪೂರಾ ಪಾಸಿಂಗ್ ಟನ್ನೇಜ್ ಅದ್ರದ್ದು 2ರಿಂದ 2.5 ಟನ್ ಆಗ್ಬೋದು. ಭಾಳ ಅಂದ್ರೆ 2200 ಕೆಜಿ ಇರ್ಬೋದು. ಆದ್ರೆ ಇದೈತಿ ನಮಗೀಗ ಬಡ ದೋಸ್ತ ಹೈಪೈ XL, LX, XL. ಇದ್ರಾಗ ಟೋಟಲ್ ಎರಡು ವೇರಿಯಂಟ್ ಗಾಡಿ ಅದಾವು. ಒಂದು 9,60,000ದಿಂದ ಚಾಲು ಆಕೈತಿ, ಇನ್ನೊಂದು ಗಾಡಿ 9,91,000ದಿಂದ ಚಾಲು ಆಕೈತಿ ಎಕ್ಸ್ ಶೋರೂಮ್ ಪ್ರೈಜು. ಇದು ನಮಗೆ ಶೋರೂಮ್ ಪ್ರೈಜ್ ನಾವು ಆನ್ಲೈನ್ನಾಗ ಚೆಕ್ ಮಾಡಿ ಈಗ ಹೇಳಾಕತ್ತೀನಿ. ಯಾಕಂದ್ರೆ ಇಲ್ಲಿ ನಮ್ಮ ಕಡೆ ಅಂತ್ಕರ್ ಯಾವ ಶೋರೂಮ್ ಇಲ್ಲ, ಇನ್ನೂ ಯಾವ ಅಂಗಡಿ ಓಪನೂ ಆಗಿಲ್ಲ. ಯಾರಿಗಾರ ಈ ಥರ ಗಾಡಿ ಮತ್ತೆ ರಿವ್ಯೂ ಮಾಡ್ಬೇಕಂದ್ರೆ ಕಮೆಂಟ್ ಮಾಡಿರಿ. ಯಾರ್ಯಾರ ನಮ್ಮ ಚಾನಲ್ ಹೊಸ್ದಾಗಿ ನೋಡತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಗಾಡಿ ಒಳಗೆ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೆ ಬಾಯ್.